ದೇವೇಗೌಡರು ಸೋಲು ಹಾಸನದಲ್ಲೂ ಆಗಿತ್ತು, ಕನಕಪುರ ಲೋಕಸಭೆಯಲ್ಲೂ ಆಗಿತ್ತು, ಮತ್ತೊಂದು ಸೋಲು ತುಮಕೂರು ಜಿಲ್ಲೆಯಲ್ಲಾಯಿತು. ಆ ಸೋಲಿಗೆ ಕಾರಣ K N Rajanna. K N Rajanna ದೇವೇಗೌಡರ ಮಿತ್ರರೂ ಆಗಿದ್ದರು, ಈಗ ಶತ್ರುವೂ ಆಗಿದ್ದಾರೆ. ಮತ್ತೆ ಮಾತಿನಲ್ಲಿ ದೇವೇಗೌಡರನ್ನ ಹಾಡಿ ಹೊಗಳಿದ್ದಾರೆ, ಅದು ಹಾಸನದಲ್ಲಿ. ರಾಜಣ್ಣ ಅವರು ಯಾರನ್ನ ಯಾವಾಗ ಹೊಗಳುತ್ತಾರೆ, ಯಾರನ್ನ ಯಾವಾಗ ತೆಗಳುತ್ತಾರೆ ಗೊತ್ತಾಗಲ್ಲ. ಡಿ ಕೆ ಶಿವಕುಮಾರ್ ವಿರುದ್ಧ ತೊಡೆತಟ್ಟಿ ನಿಂತಹ ವ್ಯಕ್ತಿ ರಾಜಣ್ಣ, ದೇವೇಗೌಡರ ವಿರುದ್ಧ ತೊಡೆತಟ್ಟಿ ನಿಂತಹ ವ್ಯಕ್ತಿ ರಾಜಣ್ಣ. ಈಗ ಡಿ ಕೆನು ಸಿ ಎಂ ಆಗಲಿ ಪಿ ಎಂ ಆಗಲಿ ಅಂತಾರೆ, ದೇವೇಗೌಡರನ್ನ ಈಗ ಹೊಗಳುತ್ತಾರೆ. ಅವ್ರ ರಾಜಕೀಯ ವಿರೋಧಿಗಳಾದರು. ರಾಜಕಾರಣ ಒಂಥರ ಹಾವು ಏಣಿ ಆಟ ಇದ್ದಂಗೆ, ಕೆರೆ ದಡ ಕೆರೆ ದಡ ಅಂತ ಆ ಕಡೆ ಆಡ್ತಾರೆ, ಈ ಕಡೆ ಆಡ್ತಾರೆ. ಅಂದ್ರೆ ರಾಜಣ್ಣ ಒಂದು ಸ್ವಲ್ಪ ಸ್ವಾಭಿಮಾನದ ರಾಜಕಾರಣಿ, ಬಟ್ ಸಮ್ ಟೈಮ್ ಏನೇನೋ ಮಾತಾಡ್ತಾರೆ. ಬಟ್ ಈಗ ದೇವೇಗೌಡರನ್ನ ಹೊಗಳಿದ್ದಾರೆ. ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ. ಮುಂದಿನ ರಾಜಕೀಯ ಧ್ರುವೀಕರಣ, ರಾಜಕೀಯ ಸಮೀಕರಣ, ರಾಜಕೀಯ ಹೊಂದಾಣಿಕೆಯ ಮುನ್ಸೂಚನೆಗಳೇ ಅನ್ನೋ ಪ್ರಶ್ನೆ ಕಾಡುತ್ತೆ. ಯಾಕೆ ಅಂದ್ರೆ ಶತ್ರುವಿನ ಶತ್ರು ಮಿತ್ರ ಅಂತ. ರಾಜಣ್ಣ ಅವರು ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಂಗೆ ಕಂಡ್ರು ಕೂಡ ದೇವೇಗೌಡರು ಮತ್ತೆ ಡಿ ಕೆ ಶಿವಕುಮಾರ್ ಯಾರಪ್ಪ ನಿಮ್ಗೆ ಜಾಸ್ತಿ ಅಂತಂದ್ರೆ ಪರವಾಗಿಲ್ಲ ಗೌಡ್ರೆ ಪರವಾಗಿಲ್ಲ ಅನ್ನೋ ನಿಲುವಿಗೆ ರಾಜಣ್ಣ ಬಂದಂಗಿದೆ. ಹಾಗಾಗಿ ರಾಜಣ್ಣ ದೇವೇಗೌಡ್ರನ್ನ ಗೌಡ್ರಿಗೆ ಜೈ ಅನ್ನೋ ಟೈಮ್ ಬಂದಂಗೆ ಕಾಣ್ತಾ ಇದೆ. ಏನೇ ಆಗ್ಲಿ ರಿಯಲೈಸ್ ಆಗುತ್ತೆ, ಯಾವಾಗಲೂ ಹಿಂಗೆ ಇರಲ್ಲ. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಯಾವಾಗಲೂ ಕೆಟ್ಟವನೇ ಆಗಿರಲ್ಲ, ಒಳ್ಳೆಯವನೇ ಆಗಿರಲ್ಲ. ಒಳ್ಳೆಯವನು ಕೆಟ್ಟವನಾಗ್ತಾನೆ, ಕೆಟ್ಟವನು ಒಳ್ಳೆಯವನಾಗ್ತಾನೆ. ಬಟ್ ಈಗ ರಾಜಣ್ಣ ಅವರ ದಿಢೀರ್ ಪ್ರೇಮ ಅನ್ನೋದಕ್ಕಿಂತ ಒಂದಷ್ಟು ಅನುಭವದ ಮಾತು. ರಾಜಣ್ಣ ಫಿಲ್ಟರ್ಲೆಸ್, ಏನ್ ಬೇಕಾದ್ರೆ ಅವ್ರು ಅನ್ಸದೆ ಮಾತಾಡ್ತಾರೆ, ಯಾವುದು ಒಳಗಡೆ ಇಟ್ಕೊಳ್ಳಲ್ಲ. ರಾಜಣ್ಣ ಒಳ್ಳೆಯವರು ಹೌದು, ರಾಜಣ್ಣ ಅವರು ಕೆಲವರು ಕೆಟ್ಟವರು ಹೌದು. ಬಟ್ ಈ ದೇವೇಗೌಡರ ಬಗ್ಗೆ ಹೇಳಿಕೆ ಇದೆಯಲ್ಲ, ಅದು ರಾ ಹಾಸನ ಜಿಲ್ಲೆಯ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ದೇವೇಗೌಡರ ಕೆಲಸವನ್ನ, ಕಾರ್ಯವನ್ನ, ಅವರ ವಿಶ್ವಾಸವನ್ನ, ಪ್ರೀತಿಯನ್ನ, ಕೊಟ್ಟಂತ ಅವಕಾಶವನ್ನ ಒಂದಷ್ಟು ಹೊಗಳಿದ್ದಾರೆ. ಬಟ್ ಇದು ಪಾರ್ಟ್ ಆಫ್ the life. ಯಾರು ಶತ್ರು ಕೂಡ ಅಲ್ಲ, ಯಾರು ಮಿತ್ರರಲ್ಲ ಅನ್ನೋ ರಾಜಕಾರಣದ ಮಾತೇನಿದೆ ಅದು ಸತ್ಯ ಅಂತ ಅನ್ಸುತ್ತೆ. ಹಾಗಾಗಿ ಯಾರು ಕೂಡ ಅವರ ಕಾರ್ಯಕರ್ತರು, ಅವರ ಹಿಂಬಾಲಕರು ಅವ್ರ ಮಾತುಗಳನ್ನ ಸೀರಿಯಸ್ ಆಗಿ ತಗೋಬಾರ್ದು. ಇವತ್ತು ಬೈತಾರೆ, ನಾಳೆಗೆ ಹೊಗಳುತ್ತಾರೆ, ನಾಳೆಗೆ ಹೊಗಳುತ್ತಾರೆ, ಇವತ್ತು ಬೈತಾರೆ, ಇವೆಲ್ಲ ನಡೀತಾ ಇರ್ತವೆ. ಬಟ್ ರಾಜಣ್ಣ ಮುಂದೆ ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತಾರೆ, ಒಂದೊಂದ್ಸಲ ನಾನೇ ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ತೀನಿ ಅಂತಾರೆ. ಸೊ ಹಾಗಾಗಿ congress ನ ಬಹಳಷ್ಟು ಗೊಂದಲಗಳಿಗೆ ಸಾಕ್ಷಿ ಆಗ್ತಿದ್ದಾರೆ ರಾಜಣ್ಣ ಅವರು ಸೇರಿದಂಗೆ ಬಹಳಷ್ಟು ಮಂದಿ. ಬಟ್ ದೇವೇಗೌಡರು ಹೊಗಳಿರೋ ಹೊಗಳೋದ್ರಿಂದ ನೆಕ್ಸ್ಟ್ ಇವ್ರೇನು ಕರೆದು ಇವ್ರೇನು ಜೆ ಡಿ ಎಸ್ಗೆ ಹೋಗಲ್ಲ, ಅವ್ರಂಗೆ ಆಗಲ್ಲ ಸದ್ಯಕ್ಕೆ. ಬಟ್ ಮುಂದಿನ ಬೆಳವಣಿಗೆ ಏನೊಂದು ಗೊತ್ತಿಲ್ಲ. ಸುಮ್ಮನಿರಪ್ಪ, ಯಾರನ್ನು ಯಾಕೆ ಎದುರಾಕೊಳ್ಳೋದು, ಯಾರು ಯಾಕೆ ಯಾರ ಜೊತೆ ಯಾಕೆ ಕಿತ್ತಾಡೋದು, ರಾಜಕಾರಣ ಇಷ್ಟೇ ಅನ್ನೋ ಭಾವನೆ ಬಂದಂಗಿರಬೇಕು. ಹಾಗಾಗಿ ರಾಜಣ್ಣ ದೇವೇಗೌಡರನ್ನ ಹೊಗಳಿದ್ದಾರೆ ಅನ್ನೋದು ಹಲವರ ಮಾತು. ನನ್ನ ಅಭಿಪ್ರಾಯ ಕೂಡ ಅದೇ ಆಗಿದೆ. ತಾವೇನು ಹೇಳ್ತೀರಿ? ರಾಜಕಾರಣದಲ್ಲಿ ಯಾರು ಶತ್ರು ಅಲ್ಲ ಮಿತ್ರರು ಅಲ್ಲ ಅನ್ನೋ ಮಾತಿನಂತೆ ದೇವೇಗೌಡರ ಬಗ್ಗೆ ರಾಜಣ್ಣ ಅವರ ಹೊಗಳಿಕೆಯ ಮಾತುಗಳ ಬಗ್ಗೆ ತಾವೇನು ಹೇಳ್ತೀರಿ?
ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾರಿಗೆ, ರಾಜಣ್ಣ ಅವ್ರಿಗೆ, ದೇವೇಗೌಡರಿಗೆ? ನೀವು ಯಾರು ಫಾಲೋವರ್ಸು ತಿಳಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.